ಕೇವಲ 15 ದಿನದಲ್ಲೇ ಈ ಜಾದು ಆಗಿದೆ. ಕೊಬ್ಬರಿ ಎಣ್ಣೆಗೆ ಈ ವಸ್ತು ಒಂದು ಮಿಕ್ಸ್ ಮಾಡಿ ನೋಡಿ, 15 ದಿನದಲ್ಲಿ ಅರ್ಧದಿಂದ 1 ಇಂಚಷ್ಟು ಕೂದಲು ಉದ್ದಾಗಿದೆ ನಂದು. ಬನ್ನಿ ಯಾವ ರೀತಿ ಅಂತ ನೋಡೋಣ.
ವರ್ಷಗಳಿಂದ ಅದೇ ಎಣ್ಣೆನೇ ನಾವು ಅಪ್ಲೈ ಮಾಡ್ತಿರೋದು. ಇದು ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದ ಎಣ್ಣೆ, ಏನು ಹೊಸದಾಗಿ ಏನೂ ಹಾಕಿಲ್ಲ ಅದಕ್ಕೆ. ಬಟ್ ನಾವು ಉಪಯೋಗಿಸೋ ರೀತಿ ಬೇರೆ ಅಷ್ಟೇ. Welcome to Hema Nagaraj Vlogs. ನಾನು ಹೇಮಾ. ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಹಳ್ಳೀಲಿ ಸಿಗೋ ಹರಳೆಣ್ಣೆ ತಂದಿಟ್ಕೊಳ್ಳಿ ಅಲ್ವಾ. ಸೊ ಅದರದ್ದು ಬಳಕೆನೂ ಇವತ್ತಿದೆ. ಸೊ ನಾನು ನನ್ನ ಕೂದಲು ಯಾವ ರೀತಿ ಆರೈಕೆ ಮಾಡಿದ್ದೀನಿ, ನನ್ನ ಕೂದಲು ಎಷ್ಟು ಉದ್ದ ಇದೆ, ಎಷ್ಟು ದಟ್ಟವಾಗಿದೆ ಅಂತ ನಿಮ್ಮ ಜೊತೆ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೋರಿಸಿದ್ದೀನಿ. ಅದ್ರ ಜೊತೆಗೆ ಶ್ಯಾಂಪೂನು ಯೂಸ್ ಮಾಡಿದ್ದೀನಿ, ಓಕೆನಾ. ಆ ಶ್ಯಾಂಪೂದು ಎಫೆಕ್ಟ್ ಹೆಂಗಿದೆ ಅಂದರೆ ಅಷ್ಟು ಸಿಲ್ಕಿಯಾಗಿದೆ. ನೀವು ಮೆಹಂದಿ ಎಲ್ಲ ಹಾಕಿದಾಗ ನಿಮಗೆ ಆ ಸಿಲ್ಕಿನೆಸ್ ಗೊತ್ತಾಗುತ್ತೆ, ಅಷ್ಟು ಸಿಲ್ಕಿ ಇದೆ ಕೂದಲು, ಓಕೆನಾ. So after 40-45 hair fall common ಲೇಡೀಸ್ಗೆ. ಆ ನಿಟ್ಟಿನಲ್ಲಿ ಈಗಲೇ ನಾವು ನಮ್ಮ ಬುಡಗಳನ್ನ ಗಟ್ಟಿ ಮಾಡ್ಕೊಳ್ಬೇಕು, might be in skin or hair, ಓಕೆನಾ. ಸಿಲ್ಕಿಯಾಗಿ ಆಗುತ್ತೆ ಅಂದರೆ ನಾನು ಬಳಸಿರೋ ಎಣ್ಣೆ, ಇವತ್ತು ಎಣ್ಣೆ ಹಚ್ಕೊಂಡು ಬೇಕಾದ್ರೆ ಬೆಳಗ್ಗೆ ಹಚ್ಕೊಂಡು ಸಂಜೆ ಸ್ನಾನ ಮಾಡ್ಕೊಳ್ಳಿ, ಅಥವಾ ಓವರ್ ನೈಟ್ ಬಿಟ್ಬಿಟ್ಟು ಮಾರನೇ ದಿನ ಮಾಡ್ಕೊಳ್ಳಿ. ಬಟ್ ನಾನು ಯೂಸ್ ಮಾಡಿರೋ ಹೋಮ್ ಮೇಡ್ ಶ್ಯಾಂಪು ಎಷ್ಟು ಸಿಲ್ಕಿಯಾಗಿದೆ ಗೊತ್ತಾ ಅದು. ಸೊ ಫಸ್ಟು ಇವತ್ತಿನ ವೀಡಿಯೋಲಿ ನಾನು ಯಾವ ರೀತಿ ಹೇರ್ ಆಯಿಲ್ ಅಪ್ಲೈ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ, ಓಕೆನಾ. ಬನ್ನಿ ಅದು ಪ್ರಿಪ್ರೇಷನ್ನ ಒಂದು ಸಲ ನೋಡ್ಕೊಂಡು ಬರ್ರಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ನನ್ನ ಹತ್ರ ಇದಿಲ್ಲ, ಕಾಸ್ಟ್ ಐರನ್ದು ಪ್ಯಾನ್ ಇಲ್ಲ. ಸೊ ನನ್ನ ಟ್ರಿಪಲ್ ಲೇಯರ್ದು ಬಾಣಲಿ ಇದೆ, ತುಂಬ ತೂಕ ಇದೆ. ಈ ಥರದ್ದು ತೊಗೊಬೇಕು. ನಾನ್ ಸ್ಟಿಕ್ ಪ್ಯಾನ್ ದಯವಿಟ್ಟು ತೊಗೊಬೇಡಿ. ಸೊ ಆಗೋದು ಏನಂತೀವಿ ನಾವು, ಏನೇನು ಎಫೆಕ್ಟು ಪಾಸಿಟಿವ್ ಎಫೆಕ್ಟ್ ಹೇಳಿದ್ನೋ ಅದೆಲ್ಲ ನೆಗೆಟಿವ್ ಆಗುತ್ತೆ. ಸೊ ಇದ್ರೆ ಈ ಥರ ಟ್ರಿಪಲ್ ಲೇಯರ್ದು ತೊಗೊಳ್ಳಿ, ಇಲ್ಲ ಕಾಸ್ಟ್ ಐರನ್ದು ಬಾಣಲಿ ತೊಗೊಳ್ಳಿ, ಓಕೆನಾ. ಫಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ರೆಮಿಡಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ಒಂದು ಕೈ ಮುಷ್ಟಿಯಷ್ಟು ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ ನೋಡಿ. ಈರುಳ್ಳಿ ಸಿಪ್ಪೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 2 ಲವಂಗ. ಫಸ್ಟು ಇದೆಲ್ಲ ಹಾಕಿಟ್ಬಿಡ್ತೀನಿ. ಹೈಬಿಸ್ಕಸ್ ಎಲೆ ತೊಗೊಂಡಿದ್ದೀನಿ, ಓಕೆ. ಒಂದು 5 ಆಯಿತಾ, ಈ ಕಡೆ ಇಡ್ತೀನಿ. ನನ್ನ ಹತ್ರ ಫ್ರೆಶ್ ಆಗಿರೋದು ದಾಸವಾಳದ ಹೂ ಇಲ್ಲ, ನಮ್ಮ ಗಿಡದಲ್ಲಿ ಹೂವೆಲ್ಲ ಖಾಲಿ ಆಗೋಗಿದೆ. ಸೊ ನಾನು ಒಣಗಿಸಿರೋ ದಾಸವಾಳದ ಹೂವು ತೊಗೊಂಡಿದ್ದೀನಿ. ಫ್ರೆಶ್ ಎಲೆಗಳು ನೋಡಿದ್ರಿ ಅಲ್ಲ ಇಲ್ಲಿ, ಇದು ಹೂವು ನೋಡಿ. ಇದು ಆನ್ಲೈನಲ್ಲಿ ಅವೈಲಬಲ್ ಇದೆ, ಇಲ್ಲ ಮನೇಲೇ ಜಾಸ್ತಿ ಇದ್ದಾಗ ಒಣಗಿಸಿ ಯೂಸ್ ಮಾಡ್ಕೊಳ್ತಿರೋದು ನೋಡಿ. ಈ ಥರ ಬರುತ್ತೆ ಆಯಿತಾ.
ಇದೇನು ಹೇಳಿ, ಇದು ಒಂದಿದ್ರೆ ಸಾಕು ರೀ, ನಿಮ್ಮ ಕೂದಲು ಉದುರ್ತಿದೆ, ನಮ್ಮ ಕೂದಲು ಕಪ್ಪುಗಿಲ್ಲ, ಎಲ್ಲ ಬಿಳಿ ಕೂದಲು, ಹೇಮ ಒಂದು ಏನಂತೀವಿ ಒಂದು ಕೈಡಿನೂ ಇಲ್ಲ ಕೂದಲು, ಇಲಿ ಬಾಲದ ಥರ ಇದೆ ಅನ್ನೋರಿಗೆಲ್ಲ ರಾಮಬಾಣ ಇದು. ಇದು ಒಂದಿದ್ರೆ ಸಾಕು. ಇದೇನು ಅಂತ ಸುಮಾರು ಜನಕ್ಕೆ ಗೊತ್ತು, ಗೊತ್ತಿಲ್ಲ. ಸೊ ಇದು ಡ್ರೈಡ್ ಆಮ್ಲ. ಓಕೆ, ಇದಿಷ್ಟಕ್ಕೀಗ ನಾನು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಈಗ ನಾನು ಪ್ಯಾರಾಚೂಟು ಹಾಕ್ತೀನಿ, ಸ್ವಲ್ಪ ಹಳ್ಳೆಣ್ಣೆನೂ ಹಾಕ್ತೀನಿ. ಮೆಷರ್ಮೆಂಟ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಇನ್ನೂ ನಾನು ಸ್ಟವ್ ಆನ್ ಮಾಡಿಲ್ಲ. ಅದಕ್ಕೆ ಮುಂಚೆ ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಬಿಡ್ತೀನಿ. ಓಕೆನಾ ಫ್ರೆಂಡ್ಸ್? ಈಗ ಇಲ್ಲೊಂದು 250 ml ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಮಾಮೂಲಿ ಕೊಬ್ಬರಿ ಎಣ್ಣೆ. ಫೈನ್. ಈ ಸಿಪ್ಪೆನೂ ಅಷ್ಟೇ, ಈರುಳ್ಳಿ ಸಿಪ್ಪೆ ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸ್ಲೋ ಫ್ಲೇಮಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಇರಬಾರ್ದು. ಅಂತ ಹಳ್ಳೆಣ್ಣೆ ಹಾಕ್ತೀನಿ, ಬಿಸಿ ಇರುವಾಗ ಹಾಕಬಾರ್ದು ಹಳ್ಳೆಣ್ಣೆ. ಓಕೆ, ಚೆನ್ನಾಗಿ ಇದು ಈರುಳ್ಳಿ ಸಿಪ್ಪೆಗೂ ಕೆಮಿಕಲ್ ಹಾಕ್ತಾರೆ, ಆಯಿತಾ? ಅದು ಏನಂತೀವಿ, ಹುಳ ಬರಬಾರ್ದು, ಕೊಳ್ತೋಗ್ಬಾರ್ದು ಬೇಗ. ಸೊ ಅದಕ್ಕೆ ಈರುಳ್ಳಿ ಸಿಪ್ಪೆನ ತೊಳೆದು ಒಣಗಿಸ್ಕೊಳ್ಳಿ. ಯಾವುದು ಕೆಮಿಕಲ್ ಹಾಕಲ್ಲ ಹೇಳಿ, ಎಲ್ಲದಕ್ಕೂ ಕೆಮಿಕಲ್ ಹಾಕ್ತಾರೆ. ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ನಿಮಗೆ ಅವರೆಕಾಯಿ ಯಾವಾಗ ಬರೋದು ಸೀಸನ್ ಹೇಳಿ? ಜಸ್ಟ್ ಅನ್ ಎಕ್ಸಾಂಪಲ್, ಯುಗಾದಿ ಹಬ್ಬದಲ್ಲಿ ಬರೋದು. ಈಗ 24 ಡೇಸು 365 ಡೇಸು ಅವರೆಕಾಯಿ ಇದೆ ಅಂದಾಗ ಜಸ್ಟ್ ಕೆಮಿಕಲ್, ಆಯಿತಾ? ಅದು ಗೊಬ್ಬರ ಇದಕ್ಕೆಲ್ಲ ಫರ್ಟಿಲೈಸರು ಕೆಮಿಕಲ್ ಹಾಕ್ಬಿಡ್ತಾರೆ. ಫರ್ಟಿಲೈಸರ್ ಹಾಕಿದ್ರೆ ಒಳ್ಳೆಯದು, ಕೆಮಿಕಲ್ ಹಾಕ್ಬಿಟ್ಟು ಬೆಳೆಸ್ತಾರೆ. ಸೊ ಪ್ರತಿಯೊಂದು ಪದಾರ್ಥ ನಾನು ಇಲ್ಲಿ ತೊಗೊಂಡು ನೋಡಿ ಸಿಡಿತಿದೆ ಆಗಲೇ. ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ ಇದನ್ನು. ಈಗ ಕಂಪ್ಲೀಟಾಗಿ ನೋಡಿ ಹೆಂಗೆ ಒಣಗಿದೆ ಎಲೆಗಳು. ಸೊ ಇದು ಆರಲಿ, ಆರಿದ್ಮೇಲೆ ಓಕೆ, ಆ ಕಲರು ಚೇಂಜ್ ಆಗಿದೆ ನೋಡಿ. ನಾವು ಹಾಕಿದ ಕೊಬ್ಬರಿ ಎಣ್ಣೆ ಬೇರೆ ಕಲರು, ಇದು ಬೇರೆ ಕಲರ್ ಬಂದಿದೆ. ಫೈನ್. ಈಗ ಇದು ಕಂಪ್ಲೀಟಾಗಿ ಆರಿದ್ಮೇಲೆ ನಾನು ಇದು ವೇಸ್ಟೇ, ಇದನ್ನೇನು ಮಾಡೋಕ್ಕಾಗಲ್ಲ, ಆಯಿತಾ? ಈಗ ವೀಡಿಯೋಗೆ ಬೇಕು ಅಂತ ನಾನು ಸ್ವಲ್ಪ ಮಾತ್ರ ಎಣ್ಣೆ ತೊಗೊತೀನಿ. ಓಕೆ, ಮಿಕ್ಕಿದ ಆರಲಿ. ಇದು ಕಂಪ್ಲೀಟಾಗಿ ಆರಬೇಕು. ಓಕೆ, ಇಷ್ಟೆಣ್ಣೆ ತೊಗೊಳ್ತೀನಿ, ಇದು ಕಂಪ್ಲೀಟಾಗಿ ಆರಲಿ. ಫ್ರೆಂಡ್ಸ್, ಇನ್ನು ಸ್ವಲ್ಪ ಉಗುರು ಬೆಚ್ಚಗಿದೆ ಎಣ್ಣೆ. ಈ ಟೈಮಲ್ಲೇ ನಾನು ಸುಮಾರು ನಾನಿಲ್ಲಿ ಒಂದು 2 ಚಮಚ ಎಣ್ಣೆ ಇತ್ತು ಅಂದರೆ ಅರ್ಧ ಚಮಚದಷ್ಟು ನಾನು ಕ್ಯಾಸ್ಟ್ರ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಈ ಥರ ಇರಬೇಕು. ಎಟ್ಟಾಗೆ ನಾನು ಆಮೇಲೆ ಪ್ರಮೋಷನು ಅಂದ್ಕೊಂಬಿಟ್ಟಿದ್ರೆ, this is not a promotion. ನಾನು ತೊಗೊಂಡಿರೋದು ಎಷ್ಟು ಖಾಲಿ ಮಾಡಿದ್ದೀನಿ ನೋಡಿ ಎಣ್ಣೆ. ಸೊ ತುಂಬ ಚೆನ್ನಾಗಿದೆ ಇವ್ರ ಕಂಪ್ನಿದು. ಎಲ್ಲದೂ ತೊಗೊಳ್ಳಿ, ಹಸುವಿನ ಗಾಣ, ಮರದ ಗಾಣ. ಸಿಟೀಲಿ ಹಸುವಿನ ಗಾಣ ಸಿಗೋದು ಕಷ್ಟ, ಮರದ ಗಾಣ ಸಿಗುತ್ತೆ. ಸೊ ಈ ಥರ ಇರಬೇಕು. ನಿಮಗೆ ಒಂಥರ ಏನಂತೀವಿ ಗೊತ್ತಾ, ಅಂಟಿಸ್ಬೇಕು ಕೈಗದು. ಫೈನ್. ಇದು ಇನ್ನೊಂದು 5 ನಿಮಿಷ ಆರಲಿ. ಇಲ್ಲಿ ನಾನು ಶಾಂಪೂ ತರ್ತಾಯಿದ್ದೀನಿ. ಶಾಂಪೂಗೆ ಮೂರೇ ಮೂರು ವಸ್ತು, ಯಟ್ ಅಗೇನ್ ರಾಮಬಾಣ. ಸೊ ಇವಾಗ ಆಯಿಲ್ ಅಪ್ಲಿಕೇಶನು ನೋಡಿ, ಹೈಬಿಸ್ಕಸ್ ನೋಡಿದ್ರಿ. ನನ್ನ ಹತ್ರ ಹೂಗಳಿರಲಿಲ್ಲ, ಹೂಗಳು ಖಾಲಿಯಾಗೋಗಿದೆ ಗಿಡದಲ್ಲಿ. ಸೊ ಅದನ್ನು ಒಣಗಿಸಿಟ್ಕೊಳ್ಬೋದು ನೀವು, ರೆಡಿಮೇಡ್ ಸಿಗುತ್ತೆ. ಸೊ ನಾವು ಯಾವಾಗ ಹೂ ಬಿಡುತ್ತೋ ಆವಾಗ ಹೂವು ಜಾಸ್ತಿ ಇದ್ದಾಗ ನಾವು ಅದನ್ನು ಒಣಗಿಸಿಟ್ಕೊಂಡ್ಬಿಡ್ತೀವಿ. ಫೈನ್. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಎಣ್ಣೆನ. ಲವಂಗ ಬುಡನ ಸ್ಟ್ರಾಂಗ್ ಮಾಡುತ್ತೆ. ಯಾರ್ಯಾರಿಗೆ ಹೇರ್ ಫಾಲ್ ಇದೆ ಹೇಮ ಅಂತ ಹೇಳ್ತಾರಲ್ಲ, ಬುಡನ ಸ್ಟ್ರಾಂಗ್ ಮಾಡುತ್ತೆ ಲವಂಗ. ಇದರಲ್ಲಿ 2 ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ಸ್ಟ್ರಾಂಗ್ ಮಾಡೋಕ್ಕೆ ಬುಡ. ಒಂದು ಹೈಬಿಸ್ಕಸ್ ಎಲೆ, ಇನ್ನೊಂದು ಲವಂಗ. ಮತ್ತು 2ರಿಂದ 3 ಇಂಗ್ರೀಡಿಯೆಂಟು ಕೂದಲು ಕಪ್ಪು ಮಾಡೋಕ್ಕೆ. ಕಪ್ಪು ಜೀರಿಗೆ, ಈರುಳ್ಳಿ ಸಿಪ್ಪೆ, ಮತ್ತು ಇದು ನಲ್ಲಿಕಾಯಿ. ಓಕೆ, ಒಣಗಿಸಿ ಹಾಕ್ಕೊಳ್ಳಿ ನಲ್ಲಿಕಾಯಿನ, ಆಯಿತಾ? ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ನಲ್ಲಿಕಾಯಿ ಎಲ್ಲ ನಾನು ಒಣಗಿಸಿಟ್ಕೊಂಡಿರ್ತೀನಿ. ನಾನು ಪೊಮೊಗ್ರಾನೆಟ್ ಅಂದರೆ ದಾಳಿಂಬೆ ಪುಡಿ, ಸೌತೆಕಾಯಿ ಪುಡಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದಾಗ ಕ್ಯಾರೆಟ್ ಇದ್ದಿದ್ದೆಲ್ಲ. ಸೊ ಕೆಲವೊಂದು ಅಂಗಡೀಲಿ ಸಿಗುತ್ತೆ, ಸೌತೆಕಾಯಿ ಪೌಡರ್ಸ್ ಎಲ್ಲ ಅಂಗಡೀಲಿ ಸಿಗೋಲ್ಲ. ಸೊ ನೀವು ಮನೇಲಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ತಾ ಬನ್ನಿ. ಇದನ್ನು ಬೇಕಾದ್ರೆ 2 ದಿನ ಬಿಟ್ಟು ವಾಶ್ ಮಾಡ್ಬೋದು. ನಾನು ಹೇಳಿದೆ ಎಣ್ಣೆ ತಗೊಳ್ಳಿ ಅಂದರೆ ಇದಕ್ಕೆ ಬೇರೆ ಕೆಮಿಕಲ್ ಶಾಂಪು ಹಾಕ್ಬಿಟ್ಟು ಇದನ್ನು ಮಾಡ್ಕೊಳ್ಬೇಡಿ. ಗ್ರೇ ಹೇರ್ಸ್ಗೆ ಯಾರ್ಯಾರು ಮಾಡ್ತಿದ್ದೀರೋ, ನಾನು ಈವ್ನಿಂಗು ಶಾಂಪು ವೀಡಿಯೋ ಬರುತ್ತೆ, ಅದೇ ಶಾಂಪು ಹಾಕ್ಕೊಡಿ, ಮೈಲ್ಡ್ ಶಾಂಪು ಅದು, ಓಕೆನಾ? ಸೊ ಎಣ್ಣೆ ಚೆನ್ನಾಗಿ ಅಪ್ಲೈ ಮಾಡಿ. ಈರುಳ್ಳಿ ಸಿಪ್ಪೆಗೆ ಕೆಮಿಕಲ್ ಹಾಕ್ತಾರೆ. ಸೊ ಅದಕ್ಕೆ ಈರುಳ್ಳಿ ಸಿಪ್ಪೆನ ಚೆನ್ನಾಗಿ ತೊಳೆದು ಒಣಗಿಸ್ಕೊಳ್ಳಿ, ರೈಟ್? ಯಾಕೆ ಗೊತ್ತಾ, ಯಾಕೆ ಕೆಮಿಕಲ್ ಹಾಕ್ತಾರೆ ಹೇಮ ಅಂದರೆ ಅದು ಬೇಗ ಒಣಗಬಾರ್ದು, ಅದು ಕೊಳಿಬಾರ್ದು. ನಾನೊಂದು ಎಕ್ಸಾಂಪಲ್ ಕೊಟ್ಟೆ ಅಲ್ವಾ ನಿಮಗೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ಕೆಮಿಕಲ್ ಇದೆ. ನೀವು ಮನೇಲಿ ಬೆಳಿತೀರಾ ಅಂದಾಗ ಮಾತ್ರ ಅದನ್ನು ಒರೆಸಿ ಯೂಸ್ ಮಾಡ್ಕೊಳ್ಳಿ. ಬಟ್ ಅಂದ್ರೂ ನಾನು ದಾಸವಾಳ ಎಲೆನ ಒಣಗಿಸ್ಬಿಟ್ಟು ಒರೆಸ್ಬಿಟ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ಅಪ್ಲಿಕೇಶನಲ್ಲಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ನನ್ನ ಕೂದಲು ಇವಾಗ ನಾರ್ಮಲಾಗಿ 5ರಿಂದ 7 ಕೂದಲು ಉದುರೋದು ನಾರ್ಮಲ್. ನಮಗೆ ಕೂದಲೇ ಉದ್ರಲ್ಲ ಅನ್ನೋದ್ರೆ ನೋಡಿ.
ಎಣಿಸ್ಬೋದು ಕೂದಲು ಉದುರಿರೋದು. ಓಕೆನಾ? ಸೊ ಇಷ್ಟು ಕೂದಲು ಉದುರ್ಬೋದು, not more than that ಅಲ್ವಾ? ಸೊ ಚೆನ್ನಾಗಿ ಇಲ್ಲಿ ಮಸಾಜ್ ಮಾಡ್ಕೊಳ್ಳಿ. ರಾಮ ಬಾಣ ಅಂತ ಹೇಳ್ತೇನೆ ಇವತ್ತಿನ ವೀಡಿಯೋ. ಎಟ್ಟಾಗಿ ವರ್ಜಿನ್ ಕೋಕೋನಟ್ ಆಯಿಲ್, ಗಾಣದ ಕೊಬ್ಬರಿ ಎಣ್ಣೆ. Okay fine. So ಇದು ಅಪ್ಲೈ ಮಾಡಿಬಿಟ್ಟು ಒಂದು ಸಲ ನೀಟಾಗಿ ನಾಟ್ ಹಾಕ್ಕೊಳ್ಳಿ, ಜಡೆ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಳ್ಳಂಗಿದ್ರೆ ಲೂಸಾಗಿ ನಾಟ್ ಹಾಕ್ಕೊಳ್ಳಿ. ಯೂಶ್ವಲಿ ಆಫ್ಟರ್ 40s ಏನು ಹೇಳ್ತಾರೆ ಗೊತ್ತಾ? ಕೂದಲು ಉದುರುತ್ತೆ ಅಂತ ಹೇಳ್ತಾರೆ. ನನಗೂ ಆಫ್ಟರ್ 40ನೇ. ನೋಡಿಲಿ, ನನ್ನ ಕೂದಲು ಉದ್ದ ಇದೆ ಅಂತ ನಾನು ಶೋ ಆಫ್ ಮಾಡ್ತಾಯಿಲ್ಲ, ಕೂದಲಿನ ಆರೈಕೆ ಬಗ್ಗೆ ಹೇಳ್ತಾ ಇದ್ದೀನಿ. ಓಕೆನಾ? ನಾವು ತಿನ್ನೋದು ಅಂದರೆ ನಾನ್ ವೆಜ್ ತಿಂತಾರೇನೇ, ತಿನ್ನೋರ್ಗೇ ಕೂದಲು ಬೆಳೆಯುತ್ತೆ, ಅವೆಲ್ಲ ಸುಳ್ಳು. ನಾನು ವೆಜಿಟೇರಿಯನು, ನಮಗೂ ಕೂದಲು ಬೆಳೆಯುತ್ತೆ. ಸೊ ನನ್ನ ದಿನದ ಊಟದಲ್ಲಿ ನಾನು ಹೇಳಲ್ವಾ, ನಾನು ಪ್ರತಿದಿನ ಬೀಟ್ರೂಟ್ ತಿಂತೀನಿ ಅಂತ ಹೇಳೋಕ್ಕಾಗಲ್ಲ, ಪ್ರತಿದಿನ ಸೌತೆಕಾಯಿ ತಿಂತೀನಿ ಅಂತ ಹೇಳೋಕ್ಕಾಗಲ್ಲ. ದಾಳಿಂಬೆ ತಿಂತೀನಿ ಅಥವಾ ಜ್ಯೂಸ್ ಹೇಳಿದೆ ನಾನು. ಮತ್ತು 2 ಕಪ್ ಕಾಫಿ ಕುಡಿತೀನಿ. ಮೊಸರು, ಚಳಿಗಾಲದಲ್ಲೂ ಮೊಸರು ತಿಂತೀನಿ, ಗಟ್ಟಿ ಮೊಸರು ನನಗೆ ತುಂಬ ಇಷ್ಟ. ಸೊ ಮೊಸರು ಬೆಸ್ಟ್ ಕೂದಲಿಗೆ, ಸ್ಕಿನ್ಗೆ. ಸೊ ಒಂದು ನಾಟ್ ಹಾಕೊಂಬಿಡಿ. ಬೇಕಾದರೆ ನಾನು ಹೇಳಿದ ಶ್ಯಾಂಪೂಲೇ ನೀವು ಇದು ಮಾಡಿದಾಗ ನಿಮಗೆ ಗ್ರೇ ಹೇರ್ಸ್ ಬೇಗ ಬರೋಲ್ಲ, ಕೂದಲು ಬೇಗ ವೈಟ್ ಆಗಲ್ಲ. ಫೈನ್. ಈವ್ನಿಂಗ್ ಬರುತ್ತೆ ಶ್ಯಾಂಪೂದು. Okay, it is a 12 hours process ಆ ಶ್ಯಾಂಪು. ಸೊ ಅದಕ್ಕೆ ಈವ್ನಿಂಗ್ ಬರುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ. ಇನ್ನೆಲ್ಲ ನಿಮ್ಮ ಡೌಟ್ಸು ಕ್ಯೂರಿಯಸ್ ಇದೆ let me know. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು 3 ಡಾಟ್ಸ್ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಹೈಪ್ ಮಾಡಿ. ಕೊಬ್ಬರಿ ಎಣ್ಣೆಗೆ ಇದೊಂದು ಮಿಕ್ಸ್ ಮಾಡಿದ್ರೆ ಸಾಕು, ಜಾದು ಗ್ಯಾರಂಟಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.